ನೀವು ಇಲ್ಲಿ.
ಬಹಳ ದೊಡ್ಡ ಇದೆ ಮರ.
ಅಲ್ಲಿ ನೋಡ್ರಿ, ನಮ್ಮ ಮನೆಯವರು ಅಪರೂಪಕ್ಕೆ ಆಫ್ಟರ್ ಲಾಂಗ್ ಟೈಮ್ ಮರ ಹತ್ತುತ್ತಿದ್ದಾರೆ, ಮಾವಿನ ಮರನ ಹತ್ತಿದ್ದಾರೆ ನೋಡಿ ಫ್ರೆಂಡ್ಸ್.
Very
ತುಂಬಾ ಚೆನ್ನಾಗಿದೆ ಇದು, ಸಿಹಿ ಇದೆ.
ಅವರ ಚೈಲ್ಡ್ಹುಡ್ ಡೇಸಿಗೆ ಕರ್ಕೊಂಡು ಹೋಗಿದ್ದೀನಿ ನಮ್ಮ ಮನೆಯವ್ರನ್ನ ನಾನೀಗ.
very very peaceful.
Childhood ಡೇಸಿಗೆ ಮತ್ತೆ ಹೋಗಿದ್ದಾರೆ.
ವೆರಿ ವೆರಿ ಚೆನ್ನಾಗೈತೆ.
ರಿಷಿ, ಚೆನ್ನಾಗಿದೆಯಾ ಮಾವಿನ ಮರ? ಇದೆಂತ ಜಾತಿ ಸನ?
ದೊಡ್ಡ ಮರ.
ಇದು ಸಿಹಿ ಮಾವಿನಕಾಯಿ,
ಸಿಹಿ ಮಾವಿನಕಾಯ?
ಸಿಹಿ ಇದೆ, ತುಂಬಾ ಸಿಹಿ ಇದೆ. ನಾನೊಂದು ತಿಂತಿದ್ದೀನಿ.
ಏನು ಮಾಡ್ತಿರಲ್ಲ ಈಗ?
ಹಾಂ,
ಯಾರು ಬಂದೇ ಇಲ್ಲ ಒಬ್ರು. ಸ್ಟಾರ್ಟ್ ಮಾಡ್ತಾ ಇಲ್ಲ, ಏನಿಲ್ಲ.
ನಂಗೊಂದು ಕೊಡು ಕೊಡ್ರೆ. ನೋಡ್ರಿ ನಮ್ಮ ಮಾವನ ಮಗಳು.
ಇಲ್ಲಿ ನೋಡ್ರಿ, ಟೇಸ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್.
ಸ್ಟಾರ್ಟ್ ಮಾಡ್ತಾರೆ ಇವಾಗಿಂದ. ಹಾಯ್ ನಮಸ್ಕಾರ. ಹಾಯ್ ನಮಸ್ಕಾರ.
ನೋಡ್ರಿ, ಒಂದು ಟೇಸ್ಟ್ ಮಾಡ್ತಿದ್ದೀನಿ.
ಎರಡು ಜನ ಮೂರು ಜನ ಇದ್ರು.
ಸನ ಸಿಹಿ ಐತಿದು.
ಕಲೆಗೆ ನೋಡ್ತಾ ಇದೀವಿ ಅಣ್ಣ. ಅಪ್ಪನ
ಭಾಳ ಸ್ವೀಟ್ ಇದೆ ಮಾವಿನಕಾಯಿ.
ಸನಾ, ಇದು ಯಾವ ಮರ, ಯಾವ ಹಣ್ಣಿನ ಮರ ಇದು?
ನಮ್ಮ ಹುಡುಗಿ ಇಲ್ಲೇ ಕಾಯಿ ಕುಟ್ಟಿ ಕೊಟ್ಬಿಟ್ಲ.
ಸನಾ, ಏ ಸನಾ, ಇದು ಯಾವ ಹಣ್ಣಿನ ಮರ?
ಏನು ಖುಷಿ ಅಂತ ಐತರ ಮಾವಿನ ಹಣ್ಣು ತಿನ್ನೋದ್ರಲ್ಲ.
ಇದು ಸಿಹಿ ಮಾವಿನಕಾಯಿ, ತುಂಬಾ ಸಿಹಿ ಇದೆ ಇದು ಮಾವಿನಕಾಯಿ.
ಇಲ್ಲೊಂದು ಮಾವಿನ ಮರ ಎಷ್ಟು ಗೊಂಚು ಗೊಂಚಲು ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡ್ರಿ.
ಜೀರಾ ಅಂತ ಬರುತ್ತಲ್ಲ ಅದು.
ಸೀರಾ ಅಲ್ಲೇ ಮಾವಿನಕಾಯಿ ಹೊಡೆದು ತಿಂತಿದೀಯಾ?
ತಿಂತಿದ್ದೀನಿ, ತೊಳೆದಿಲ್ಲ.
Hi Rishvik, how are you?
ಮಾವಿನ ತೋಟ ಕಾಯೋರು ಜಗಳ ಮಾಡಕ್ ಬರ್ತಾರೆ, ಎಲ್ಲಿ ಮಾವಿನ ಕಿತ್ಬಿಡ್ತಾರ ಅಂತ.
ಹೇಳ, ನಾನು ಹೇಳ್ಕೊಟ್ಟಿದ್ನಲ್ಲ ಆ ಥರ ಹೇಳು.
ಅದೊಂಥರ ಖುಷಿ ಇರುತ್ತೆ ಫ್ರೆಂಡ್ಸ್.
ಸಬ್ಸ್ಕ್ರೈಬ್ ಮಾಡಿ ಅನ್ನು.
ಸಬ್ಸ್ಕ್ರೈಬ್ ಮಾಡಿ.
ಇಲ್ಲಿ ನೋಡು, ಹತ್ಬೇಡ ಬೀಳ್ತೆ.
ಖುಷಿ ಬೇಕಾ? ಖುಷಿ ಬೇಕಾ?
ಮನೆ ಪಕ್ಕನೇ ಮಾವಿನ ಮರ, ಮಾವಿನ ಮರ.
ಬೇಕೇನೆ?
ಸಣ್ಣ ಚಿಕ್ಕರ್ದಾಗ
ಯಾವ ಚಿರತೆ, ಕರಡಿ
ಗಿಡ ಚಿಕ್ಕಕ್ಕಿದ್ವು ಕಣೆ, ಈಗೆಲ್ಲ ಸುಡ್ಡಾಗ್ಬಿಟ್ಟು.
ಇಲ್ಲಿ ಏನು ಬರಲ್ಲ ಆ ಥರ, ಪ್ರಾಣಿಗಳೆಲ್ಲ ಏನು ಬರಲ್ಲ. ಇದೇನು ಫುಲ್ ಕಾಡ್ ಥರನೂ ಅಲ್ಲ ಇದು.
ಇಲ್ಲಿ ಯಾವ ಯಾವ
ಇಲ್ಲಿ ಜನ ಎಲ್ಲ ಓಡಾಡ್ತಿರ್ತಾರೆ.
ಮತ್ತೆ ಯಾರು ಕಾಣಂಗೇ ಇಲ್ಲ,
ಯೂರಿನ್ಗೆಲ್ಲ ಇಲ್ಲಿಗೆ ಬರೋದು
ಅಯ್ಯ
ಯಾರು ಕಾಣ್ತಾನೆ ಇಲ್ಲ.
ಕಾಣ್ತ. ಬಟ್ ಈಗ ತೋಟ ಕಾಯರಿದಾರಲ್ಲ, ಮಾವಿನಕಾಯಿ ಬಿಟ್ಟಿದಾರಲ್ಲ, ಈ ಸೀಸನ್ ಮಾತ್ರ ಯಾರು ಜನ ಇರಲ್ಲ. ಮಾಮೂಲಿ ಟೈಮಲ್ಲೆಲ್ಲ ಇರ್ತಾರೆ.
ಆದ್ರೂ ಚೆನ್ನಾಗಿ ಮೇಂಟೈನ್ ಮಾಡಿಲ್ಲ ಅವರು.
ಸನ ಮಾವಿನಕಾಯ್ದು ಅದು ಗಮ್ ಇರುತ್ತಲ್ಲ, ಅದು ಗಾಯ ಆಗುತ್ತೆ ನೋಡು, ಕೈ ಅಂಟಿತಂದು.
ಚೆನ್ನಾಗಿದೆ ಮೈಕೈ ಭಾಳ ಹೋಗಿದೆ
ತೊಳೆದಿಲ್ಲ, ಏನ್ ಮಾಡ್ಲಿ, ಮತ್ ಮನಿಗ್ ಹೋಗ್ಬೇಕಾಗುತ್ತೆ ತೊಳಿಯಕ್ಕೆ.
ಸಿಂಪಲ್ ಹುಡುಗಿ ಧನ್ಯ, hi.
ಹಾಯ್ ನಮಸ್ಕಾರ, welcome to channel.
ನನ್ನ ಮಗ ನಮ್ಮ ಮನೆ ಮರನೇ ಹತ್ಬಿಟ್ಟಾರೆ. ಏನ್ರಿ ನಿಮ್ಮ ಚೈಲ್ಡ್ಹುಡ್ ಡೇಸಿಗೆ ಹೋಗ್ಬಿಟ್ರ ಹೆಂಗೆ?
ಯಾ ಯಪ್ಪ, ನಾವು ಹೋಗಿಲ್ಲ ನಾವು.
ಹಾಂ Sir,
Yes yes.
ಎಷ್ಟೇ ಸರ್.
ಮರ ಮರ ಚಿಕ್ಕ.
ಏ, someone is message me,
ಮಾತಾಡ್ರಿ, ಏನಾದ್ರು ಕೇಳ್ರಿ.
ಹಾಂ
how to reply her?
ಹಾಂ, reply by talk reply.
Talk only, I can't do any type.
ಹ್ಞೂ,
Hi, she went, she left, she already left.
hi hello ನಮಸ್ಕಾರ, welcome to channel.
ಹೇಳೋದನ್ನ ಅವ್ರು ನೋಡ್ತಾರೆ.
Green screen, yes.
Green screen ಏ ಎಸ್ಕೋಬೇಡ ಗ್ರೀನ್ ಸ್ಕ್ರೀನಿಗೆ,
ಎಷ್ಟು ನಮಸ್ಕಾರ.
Done ಕೊಟ್ಬಿಟ್ಟೆ. Green screen means what?
ವಾಜಯ್, ಮಾವಿನ ಸೊಪ್ಪಲ್ಲ, ತಡಿ ಹೇಳ್ತೀನಿ ಅಜ್ಜಿ.
ಸುಮ್ಮನೆ ಚೆನ್ನಾಗಿರುತ್ತೆ.
Hello,
ಯಾರ ತೋಟದಲ್ಲಿ
done ಕೊಟ್ಬಿಟ್ನಲ್ಲೇ, ಹೋಗ್ಬಿಡ್ತು.
ಅವ್ರು ಗ್ರೀನ್ ಸ್ಕ್ರೀನ್ ಮಾಡಕ್ಕೆ ನೀನು ಓಕೆ ಮಾಡ್ದಂಗೆ.
ಯಾರು ಮಾಡೋದಕ್ಕೆ?
ಇದು ಇದು ಅಜ್ಜಿ ಮನೆ ಪಕ್ಕದಾಗ ಐತಲ್ಲ ಆ ತೋಟ.
ಅಜ್ಜಿ ಅಜ್ಜಿ,
ಅಪ್ಪ, ನಾನು ನಿನ್ನ ಹತ್ರ ಬರ್ತೀನಿ ಬಾರ. ನಾನು ಬರ್ತೀನಿ.
ಅವಜ್ಜಿ ಕಿತ್ತಿರ ಕೇಳ್ತೀರ ಅಂತ ಬಯಕ್ ಬಂದೈತೆ. ನೋಡ್ರಿ, ಎಷ್ಟು ಚೆನ್ನಾಗಿತ್ತು ಮಾವಿನ ಹಣ್ಣು.
ಮಾಡಲ್ಲ ಅವ್ರು, ನಮಗೆ ಪರಿಚಯ ಇರೋರೆ. ಹೋಗೋಣ.
ಬಾಬಣ್ಣನ ತೋಟನ ಇದು, ಬಾಬಣ್ಣನ ತೋಟನ. ಚಿನ್ನು, ಚಿನ್ನು. ಎಸ್, ಹೌದು, ಬಾಬಣ್ಣನ ತೋಟ.
ಹೌದು ಚಿನ್ನ ಅವ್ರೆ, ಹೌದು.
ಏ, ಹತ್ತು ಸವನಿಗೂ ಅವನಿಗೂ ಒಂದು ಸ್ವಲ್ಪ ಫೀಲ್ ಮಾಡ್ತಾನೆ. ಏ, ಕುಂದ್ರಿ ಸನ ಅವನಿಗೆ. ಸನ.
ಬಿದ್ದು ನಂಗೆ.
ಇಲ್ಲ ಇಲ್ಲ, ಕೂರ್ಸ್ ಕೂರ್ಸ್, ನೀಟಾಗಿ ಕೂರ್ಸ್. ನನ್ನ ಮಗನೂ ಸ್ವಲ್ಪ ಖುಷಿ ಪಡೋದು ಬೇಡ.
Just watching the and
Rishi, hi ಅನ್.
ಅಲ್ಲ, ಹಿಂಗೆ ಇನ್ನು ಸರ್ಕ.
ಏ, ಇಲ್ಲ ಬಿಡು, ಕೂತ್ಕೊಳ್ಳ.
My sister, my wife.
Rishi, hi an.
Hi.
ಚಿನ್ನು ಅವರ ಬರ್ಬೇಕು ಅಂತ ಕೇಳ್ಕೊಂತಿದೀವಿ ನಾವು. ಇಲ್ಲಿಗೆ ಬರ್ರಿ ತೋಟಕ್ಕೆ.
ಚಿನ್ನು ಅವರು ಬ್ಯಾಂಗ್ಳೂರ್ ಇದ್ದಾರೆ.
ಓ, ಹೌದಾ?
ಅಜ್ಜಿ.
ಲೈವ್ ಹೋದಾಗೆಲ್ಲ ಬರೀ ಚಿನ್ನು ಅಷ್ಟೇ ಬರ್ತಾಳಲ್ಲ.
ಇಲ್ಲ, ಭಾಳ ಜನ ಬರ್ತಾರೆ ಇದಾರೆ ಎಲ್ಲರೂ, ಬಟ್ ಚಿನ್ನು ರಿಪ್ಲೈ ಮಾಡಲ್ಲ ಅಷ್ಟೇ.
ಹಣ್ಣು ನೋಡ್ತಿದೀವಿ.
ಮತ್ತೆ?
ಕಂದ, ಏನು ಯಾವ ಈ ಮರದಲ್ಲಿ ಕೂತಿದ್ಯಾ ನೀನು?
Not getting network properly.
ನೋಡಕ್ಕೆ.
ಯಾವ ಮರದಲ್ಲಿ ಕೂತಿದ್ಯಾ? ದೊಡ್ಡ ಮರ.
Properly.
Mango ಇದು, ಮ್ಯಾಂಗೋ ಫ್ರೂಟ್ ಇದು, ಮಾವಿನ ಹಣ್ಣು.
ಮತ್ತೆ ಮ್ಯಾಂಗೋ ಇಲ್ಲ ಮ್ಯಾಂಗೋ.
ಇಲ್ಲ ಐತಲ್ಲ mango.
Hi friends.
Hi friends.
What's up?
Subscribe ಮಾಡಿ ಅನ್ ಸರ್.
ಸಬ್ಸ್ಕ್ರೈಬ್.
ಇಲ್ಲ ಮಾಡಮ್ಮ, ಹಿಂಗನ್ನ ಸಬ್ಸ್ಕ್ರೈಬ್ ಮಾಡಿ ಕಂದ. ಇಲ್ಲ, ಕುತ್ಕಲ್ಲೇ. ಚೆನ್ನಾಗಿಲ್ಲ ಕೂರಕ್ಕೆ.
ಅಲ್ಲಿಗೆ ಬಂದ್ಬಿಟ್ಟಿದೀವಿ.
ಇಲ್ಲಿಗೆ ಬಂತಿದೀವಿ ನಾವೆಲ್ಲ, ನೋಡ್ತೀರ.
ನೋಡಿ, ಮಾವಿನ ಹಣ್ಣು ಹೆಂಗ್ ಮೇವ್ತದಳ ಹಂಗೆ.
ಸೊ ಇಲ್ಲೇ.
ಇದೇ ಊರ್ನೊಳಗೆ ಸುಮ್ಮನೆ ನಮ್ಮಂತರ ತಿಂದ್ರೆ ಒಂದು ಲೆಕ್ಕ. ಇವಳಂತೂ ಇದೇ ಊರ್ನೊಳಗೆ ಸಾಗ ಸಾಗ ಹಾಯ್.
ಅಂತ ಮರ.
ಯಾರಿದ್ದು ಸಾಗ ಸಾಗ ಹಾಯ್?
ಮಮ್ಮಿ, ನಾನು ಕಳೆಗೆ ಇಳ್ತಾ ಕಳೆಗೆ.
ಬೇಕಣ ಮಾಡೋಣ. ಸಿಹಿ, ತುಂಬಾ ಸಿಹಿ ಇದೆ.
ಬೇಡ.
ತುಂಬಾ ಸಿಹಿ ಇದೆ.
ಏ, ಬೇಡಪ್ಪ.
ಅಪ್ಪ, ನಾನು ಮಾಡ್ತೀನಿ ಕೊಡು.
ಎಷ್ಟು ಸಿಹಿ
ಇದು ಬರ್ತಾ ಇಲ್ಲ ಸುಮ್ಮನೆ.
ಸ್ವಲ್ಪ ಟೇಸ್ಟ್ ಮಾಡ್ರಿ, ತಗೊಳ್ಳಿ. ಎಷ್ಟು ಸಿಹಿ ಇದೆ, ತುಂಬಾ ಸಿಹಿ ಇದೆ. ತಿನ್ನೋಣ, ಹಂಗೆ ತಿನ್ಬೇಕು ಆಕ್ಚುಲಿ.
Ammu, hi ma'am.
ತಿಂದು ಒಂದ್ಸತಿ ತಿನ್ನು.
ಹಾಯ್.
ಎಷ್ಟು ಟೇಸ್ಟ್ ಇಲ್ಲ, ಎಷ್ಟು ಚೆನ್ನಾಗೈತಿ.
One like.
ಮಾಡು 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 ಮಾಡು. ಬೇರೆ ಮರ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಬರ್ರಿ.
ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಗಮ್ಮತ್ತು ಆಗುತ್ತಾ?
ಈ ಕಡೆ ಒಂದ್ ಕೊಡ್ತೀವಿ.
ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ಸಾಗ ಸಾಗ ಅವರಿಗೆ ಒಂದು ಲೈಕ್ ಕೊಟ್ಟಿದ್ದೀರಾ ನನ್ನ ಮಾವಿನ ತೋಟಕ್ಕೆ.
ಸರಕ ಸರಕ ಅಲ್ಲ ಹಣ್ಣು ಐತೆ.
ಅಮ್ಮ ಅವರೇ, ಯಾವ ಊರು ನಿಮ್ಮದು?
ಯಾವ್ದೂರು?
ಸಿಂಪಲ್ ಹುಡುಗಿ ಧನ್ಯ ಎಲ್ಲಿದ್ರು ವಾಪಸ್ ಬರ್ಬೇಕಾಗಿ ಕೇಳ್ತಾ ಇದೀನಿ.
ನನಗೂ
ಯಾಕೆ ಯಾಕೆ? ಯಾರದು ಧನ್ಯ?
ಧನ್ಯ.
ನಾವೆಲ್ಲ
ನಿಮ್ ಫ್ಯಾನಾ?
ಎರಡು ಮೆಸೇಜ್ ಮಾಡಿ ಹೋಗ್ಬಿಟ್ಟು.
ಅಲ್ಲ ಬ್ರೋ, ನಿಮ್ ಫ್ಯಾನಾ?
ಫ್ಯಾನ್ ಅಲ್ಲ, ಮಿಕ್ಸಿ.
ಬ್ಯಾಂಗ್ಳೂರ್, ಓಕೆ ಓಕೆ.
ಕೆಳಗೆ ತಪ್ಪ ಅಪ್ಪ ಕೆಳಗೆ
ನೋಡಿ ಮಾವಿನ ತೋಟ ನೀವು ಅಲ್ಲಿ ನೋಡಿರಕ್ಕಿಲ್ಲ ಅನ್ಸುತ್ತೆ.
ಕಡೆ ತರಕ ರುಚಿ ಹತ್ಬಿಡ್ತೀವಿ ನಾವು ಉಮೇಶ್, ಕೊಡೆ ಕೊಡೆ.
ನೋಡಿ ಇಲ್ಲಿ
ಫೋಟೋ ಫೋಟೋ ಹೊಡಿ ಅದಕ್ಕೆ.
ಮಾವಿನ ತೋಟ ನೋಡ್ರಿ.
ನೋಡಿ ಫ್ರೆಂಡ್ಸ್, ಮಾವಿನಕಾಯಿ.
ಇಲ್ಲಿ ವೆರೈಟಿ ವೆರೈಟಿ ಹಣ್ಣುಗಳು, ಅಂದ್ರೆ ಮಾವಿನ ಹಣ್ಣಲ್ಲಿ ಹಲವಾರು ಜಾತಿ ಇರ್ತಾವಲ್ಲ, ಜಾತಿ ಎಲ್ಲ ಸನ ಅದು ಹಲವಾರು ಜಾತಿಗಳು ಇರ್ತಾವ ತಾನೆ.
ಮಾವಿನ ಹಣ್ಣಲ್ಲಿ ತುಂಬಾ ಅದು ವೆರೈಟೀಸ್ ಇರ್ತವೆ. ವೆರೈಟೀಸ್ ಅಂತಾರಲ್ಲ, ಬಾದುಷಾ, ಆಮೇಲೆ ರಸ್ಪುರಿ, ಆಮೇಲೆ ತೋತಾಪುರಿ.
ಹಾಂ ಹಾಂ ಇದ್ಯಾವುದು ಇದು?
ಅದು ಸಿಹಿ ಸಿಹಿ ತುಂಬಾ ಸಿಹಿ ಬರುತ್ತೆ.
ಬಾದುಷಾ,
ಇದು ಜೀರಾ ಅಂತ ಅಂತಾರಂತ ಅದಕ್ಕೆ. ನಮಗೂ ಗೊತ್ತಿಲ್ಲ, ನಮ್ ಡ್ಯಾಡಿ ಹೇಳ್ತಿದ್ರಂಗೆ.
ಜೀರಾ ಮಾವಿನ ಹಣ್ಣು ಅಂತ ನೋಡ್ರಿ ಇದು. ಅಮ್ಮ ಸೂಪರ್ ಅಂತೆ. Thank you.
Thank you, welcome, subscribe, like ಮಾಡಿ,
ನಾನು ವಿಡಿಯೋ ಮಾಡಿರೋ ಕಾನ್ಸೆಪ್ಟ್ ಅಂದರೆ ಏನಂದರೆ, ಸಿಟಿ ಜನಕ್ಕೆ ಆಲ್ಮೋಸ್ಟ್
ತೋಟ ಜೀವ, I mean ಹಳ್ಳಿದು.
ಲೈಕ್ ಮಾಡಿ,
ಅಂದರೆ ಈ ವಿಡಿಯೋ ಇದೆಲ್ಲ ನೋಡ್ಲಿಕ್ಕೆ ಆಗಿರಲ್ಲ ಅವರಿಗೆ, ಇದೆಲ್ಲ ನೋಡಿ ಖುಷಿ ಪಡಲಿ ಅನ್ನೋ ಕಾರಣಕ್ಕೆ.
ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ.
ನಿಮಗೆಲ್ಲ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಇಲ್ಲಾಂದ್ರೆ ನಾವು
SP creation ಅವರೇ ಎಲ್ಲಿದ್ರು ಬರ್ಲೇಬೇಕು. SP creation ಬಂದಿಲ್ಲ,
ಅವರು ಬಿಸಿ ಇದ್ದಾರೆ.
ಹೌದೇನು?
ಇದು ಬೇರೆ
ಬಾ ಕಾಯಿ
my favourite mango. ಹೌದಾ? ನೋಡಿ ಇಲ್ಲಿಗೆ ಬರ್ರಿ, ಎಷ್ಟು ಮಾವಿನ ಹಣ್ಣು ತಿಂತೀರಾ.
ನೋಡಿ, ಇನ್ನೊಂದು ಕಾಯಿ ಮ್ಯಾಂಗೋ
ನನ್ನ ಮಗ ನೋಡ್ರಿ ಕಾಯಿ ಮ್ಯಾಂಗೋ ಅಂತ, ರಿಷಿ ಕಾಯಿ ಮ್ಯಾಂಗೋ ಅಂತ ರಿಷಿ. ಜನನೇ ಅರ್ಧ ಜನ ಕಿತ್ಕೊಂಡ್ ಬಿಡಾರ ಅನ್ಸುತ್ತೆ. ಇನ್ನೂ ಎಷ್ಟೊಂದು ಬಿಟ್ಟಿರುತ್ತೆ ಅಂದ್ರೆ ಕೆಳಗೆಲ್ಲ ಜಗ್ಗಿರ್ತಿತ್ತು. ನಾವು ಚಿಕ್ಕರಿದ್ದಾಗ ಇಲ್ಲಿ ಬರ್ತಾ ಇದ್ವಿ, ಕೆಳಗೆಲ್ಲ ಇಷ್ಟು ನೆಲಕ್ಕೆ ಅಂಟ್ತಿತ್ತಪ್ಪು ಮಾವಿನ ಹಣ್ಣು. ನಾವು ಚಿಕ್ಕರಿದ್ದಾಗ ಇಲ್ಲಿ ಹತ್ರ ಅಲ್ಲ ಮನೆ, ನಮ್ಮ ಅಜ್ಜಿ ಮನೆಗೆ ಬಂದಾಗ
ಕೈ ಸಿಗೋದು ದೊಡ್ಡಲಾಗಿದೆಯಲ್ಲ.
ಎಲ್ಲ ಚೆನ್ನಾಗಿದಾವೆ.
ನಮ್ಮ ಮನೆ
ಎಲ್ಲ ಒಂದು ಜಾಕ್ಲಿ ಮಾಡ್ಬೇಕು ಇಲ್ಲಿ.
ನೋಡ್ರಿ ನಮ್ ಬ್ರೋ ನಮ್ಮ ಅತ್ತಿಗೆಗೆ ಎಷ್ಟು ಇದ್ ಮಾಡ್ತಿದ್ದಾರೆ.
ಏಯ್, ಇಲ್ಲಿ ಜಾಕ್ಲಿ ಮಾಡ್ಬೇಕು, ಜಾಕ್ಲಿ
ವಾ ನೋಡ್ರಿ
ಜಾಕ್ಲೆ ಎಲ್ಲ ಕಣ, ಜೋಕಾಲಿ.
ಜಾಕಲಿ ಎಲ್ಲ ಮಗ್ನೆ ಜೋಕಾಲಿ.
ಜಾಕ್ಲಿ ಮಾಡ್ಬೇಕು, ಜಾಕ್ಲಿ.
ಹಾ ಗೊದ್ದ ಇರುವೆ ಚೆನ್ನಾಗಿ
ನೋಡ್ರಿ ನಮ್ಮ ಇವ್ರಿಗೆ ಯಾರೋ ಬಂದ್ರು, ಮೂರ್ ಜನ ಬಂದಿದ್ದಾರೆ.
ಪೂಜೆ ಬಂದು ನಾವೆಲ್ಲ ವಾಕಿಂಗ್ ಮಾಡ್ತಿದೀವಿ ಹಿಂಗೆ.
ಸಬ್ಸ್ಕ್ರೈಬ್ ಮಾಡಿ.
ಚೆನ್ನಾಗಿದೆ ಹಣ್ಣಾದ್ರೆ ಭಾಳ ಸ್ವೀಟು.
ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದ್ರೆ ನಾವು ಲೈಕ್ ಮಾಡ್ತೀವಿ.
ಕೊಟ್ಟು ಕಳಿಸ್ತಿರಲ್ಲ ಈ ಸರಿ ಊರಿಗೆ ಹೋದಾಗ.
ಲೈಕ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡ್ರಿ.
ಹಾಂ ಸುಮ್ಮನೆ ಹಂಗಂತೀರಿ. ಇಷ್ಟು ಒಂದು ಲಾಸ್ಟ್ 2 ವರ್ಷದ ಹಿಂದೆ ನೋಡಪ್ಪ ಹಣ್ಣು ತಿಂದಿದ್ದು ಅಂದ್ರೆ, ಇತ್ತೀಚೆಗಂತೂ ಹಣ್ಣು ತಿಂದೇ ಇಲ್ಲ.
ಅಯ್ಯೋ, ತೋಟ ನಮ್ಮ ಅಪ್ಪಂದಲ್ಲಮ್ಮ, ತೋಟ ಬೇರೆ ಅಪ್ಪಂದು. ದುಡ್ಡು ಕೊಡ್ರಿ ಬೇಕಾದ್ರೆ ಕೊಟ್ಕಳಿಸ್ತೀವಿ.
ಹಾಂ, ಇಟ್ಕಪ್ಪ ಕರೆಕ್ಟಾಗಿ.
ಎಷ್ಟು ಬೇಕು ಒಂದು ಬಾಕ್ಸ್ ಹಣ್ಣಿಗೆ?
ಗೊತ್ತಿಲ್ಲ, ಅವ್ರು ತೋಟದ ಮೇಲೆ ಡಿಪೆಂಡ್. ಹಣ್ಣು ಹೆಂಗೆ ರೇಟ್ ಇರುತ್ತೋ ಹಂಗೆ.
ಪರವಾಗಿಲ್ಲ, ದುಡ್ಡು ಕೊಡ್ತೀವಿ ಅಲ್ಲಪ್ಪ, ದುಡ್ಡು ಕೊಡ್ತೀವಿ.
ಹಾ
ಫ್ರೆಶ್ ಹಣ್ಣು ಬೇಕು ನಮಗೆ.
ಹಾ, ಓಕೆ ಓಕೆ.
Tree super ma'am, old memories. ಹೌದು ಹೌದು, ನಮಗೂ ಕೂಡ ಅದೇ ನೆನಪಿಗೋಸ್ಕರನೇ ಬಂದಿದ್ದೀವಿ ಇಲ್ಲಿ.
ಇದು ಯಾಕೆ ಗೊತ್ತಾ ಇಷ್ಟೊಂದು ಮಾವಿನ ಹಣ್ಣು ಬಿಟ್ಟಿರೋದು? ಗೊಬ್ಬರ ಹಂಗೆ ಹಾಕಿದಾರೆ ಇಲ್ಲಿ, ಮನುಷ್ಯರು ಗೊಬ್ಬರ.
ಕೊಡ ಕೊಡ
ಇದು ಚಿಕ್ಕಬೆನ್ನೂರು.
ಕೊಡ ಅಪ್ಪ.
Tree super ma'am, old ma'am ಅಂದ್ ನೋಡ, ನನ್ನ ತನ ಅವರು ಓಲ್ಡ್ ಮೆಮೊರೀಸ್ ರೀಕಾಲ್ ಮಾಡಕತ್ತಾರ.
ಸಂತೆಬೆನ್ನೂರು ಕೇಳಿದ್ದೀರಾ?
ಕೇಳಿ ನಾವು ದೊಡ್ಡ ಕಲ್ಲು ತಗೊಂಡ್ ಕಾಣ್ತೀವಿ.
ಸಂತೆಬೆನ್ನೂರು ಕೇಳಿದ್ರೆ ನಿಮಗೆ ಐಡಿಯಾ ಬರುತ್ತೆ.
ಅದ್ರ ಪಕ್ಕ 2 ಕಿಲೋಮೀಟರ್ ಚಿಕ್ಕಬೆನ್ನೂರು ಅಂತ.
ನಿಮ್ದು ಯಾವ ಊರು?
ನಮ್ದು ಹೊಳಲ್ಕೆರೆ.
ಮರ ಏನು? ಅದೇ ಮರ, ಅದೇ
3 ರೂಪಾಯಿ.
ಸೂಪರ್ ಸ್ಟಾರ್ ಸೂಪರ್ ಸ್ಟಿಕ್ಕರ್ಸ್ ಕಳಿಸಿ
ಫ್ರೀ ಮಾಡ್ತೀವಿ ನಾವು.
ಸಪೋರ್ಟ್ ಮಾಡಿ ಗಾಯ್ಸ್ ನನ್ನ ಚಾನಲ್ಗೆ. ಸಣ್ಣ ಮುಳ್ಳು ನೋಡೆ ಸಣ್ಣ, ಎಷ್ಟು ದೊಡ್ಡ ಮುಳ್ಳು.
ದಾವಣಗೆರೆಯಿಂದ ಚನ್ನಗಿರಿಗೆ ಹೋಗುವ
ಏನೋ
ಏ ಸಂತೆಬೆನ್ನೂರು ನಿಯರ್ ಅನ್ನು ಗೊತ್ತಾಗ್ಬಿಡೋದು. ಸಂತೆಬೆನ್ನೂರು ಹೊಂಡ ಏನಂತಾರೆ ಅದಕ್ಕೆ? ಪುಷ್ಕರಣಿ, ಪುಷ್ಕರಣಿ,
ಪುಷ್ಕರಣಿ. ಹಾ, ಪುಷ್ಕ.
ಗೊತ್ತಾಯ್ತಾ?
ಪುಷ್ಕರಣಿ ಹೊಂಡ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗ್ಬಿಡೋದು ಸಂತೆಬೆನ್ನೂರು ಹೊಂಡ ಅಂದಕ್ಷಣ ಪುಷ್ಕರಣಿ.
ಗೊತ್ತಾ ನಿಮಗೆ ಫಸ್ಟ್ ಆಫ್ ಆಲ್? ಯಾವ ಗಿಡ ಇದು?
ಹ್ಮ್
ಸಣ್ಣ ಗಿಡ.
ಏನು ಅದು
ಯಾವ ಗಿಡ?
ಹ್ಮ್ ವಿಷದ ಗಿಡ
ಒಂಥರ ಇದ್ರ ಗಿಡ ಅದು.
ಅಪ್ಪ ನಾನ್ ಮಾಡ್ತೀನಿ, ಅಪ್ಪ ನಾನ್ ಮಾಡ್ತೀನಿ ಕೊಡು.
ಅದು.
ಏ ವೇಟ್ ವೇಟ್ ವೇಟ್. ದಾವಣಗೆರೆ ಊರಾಗಿ ಸಂತೆಬೆನ್ನೂರು ಗೊತ್ತಿಲ್ವಾ?
ನಾವೆಲ್ಲ ಹೂ ತಗೊಂಡ್ ಹೋಗ್ತೀವಿ. ನಾವೆಲ್ಲ ಇಲ್ಲಿ
ಮ್ಯಾಪ್ ಹಾಕ್ರಿ ಬ್ರೋ, ಅವ್ರಿಗೆ ಹೇಳ್ರಿ, ಮ್ಯಾಪ್ ಹಾಕ್ರಿ ಗೊತ್ತಾಗುತ್ತೆ.
ಯಾವ ಒಂದಿದೆ
ಯಾವುದು ಅದು? ಅದು ತುಂಬಾ ಚೆನ್ನಾಗಿರುತ್ತೆ, ಅದು ನೆಲದಾಗೆ ಹಾಕೊಂಡಿರ್ತದ ಹಣ್ಣು ತುಂಬಾ.
ಸನ ಸನ ಒಂದ್ ಸನ ಸನ ಒಂದ್ ಕಿತ್ಕೊಳಣ
ನೋಡಿ ಸೂಪರ್.
ಹಾ, ಒಂದ್ ಮೂರ್ ಕಿತ್ಕೊಂಡು ಇಲ್ಲ ಆಂಟಿ ನೋಡಕ್ ಪಟ ಪಟ ಕಿತ್ಕೊಂಡು ನಡಿ ಅಂತ.
ಇದ್ರ ಒಂದೇ ಒಂದು
ಹೋಗೋಣ ಈಗ, ಹೋಗೋದೇನಾ?
ಒಂದ್ ಮಾವಿನ ಒಂದ್ ಅಲ್ಲ, ಒಂದ್ ಮಾವಿನ ಹಣ್ಣು ಕಿತ್ಕೊಳ್ಳೋಣ ಅಂತ ಅನ್ಕೊಂಡಿದೀನಿ ಗಾಯ್ಸ್. ಅವನ ಅಜ್ಜಿ ಏನಾದ್ರು ಬಂದ್ಲು ಅಂದ್ರೆ ನಮ್ಮ ನಂಗೆ ಓಡಿಸ್ಕೊಂಡ್ ಬಂದ್ಬಿಡ್ತಾಳೆ.
ಯಾವ್ದಿಲ್ಲ.
ಒಂದ್ ಮಾವಿನ ಹಣ್ಣು ಕಿತ್ಕೊಳ.
ಏ ತಾರಾ ಅವ್ರೆ, ಹಾಗೆಲ್ಲ ಹೇಳ್ತಿರೋದು.
ಹಾಂ ಹಾಂ
ನಾವು ಲೈವ್ ಹೋಗಬೇಕಾದ್ರೆ ಇಲ್ಲಿ ಕಿತ್ಕೊಂಡು ಇಟ್ಕೊಳಕ್ಕಾಗಲ್ಲ, ಯಾಕಂದ್ರೆ ತಕ್ಷಣ ಬಂತು ಅಂದ್ರೆ ಇಟ್ಕೊಳಕ್ಕಾಗಲ್ಲ. ಹಾಗಾಗಿ ಹೇಳ್ತೀನಲ್ಲ, ಕಿತ್ಕೊಂಡು ನಾವು ಮನೆಗೆ ಹೊರಡ್ತೀವಿ, ನೀವು ಮುಗಿಸ್ಕೊಂಡು ಬನ್ನಿ, ಓಕೆನಾ?
ಹ್ಞೂ ಓಕೆ.
ಓಕೆ ತಾರಾ ಅವ್ರೆ, ಬೇಕಾ?
ದಪ್ಪದ ಮಾವಿನಕಾಯಿ ಕಿತ್ಕೊಂಡು ಹೋಗ್ರಿ, ಹೋಗೋದು ಹೋಗ್ತೀರಾ?
ನಾವು ತಗೊಂಡ್ ಹೋಗ್ತೀವಿ.
ಓಹೋ ತಾರವ್ರೆ,
ಆ ಅಜ್ಜಿ ಬರ್ತಾಳೆ.
ನಾವು ಚಪಾತಿ ಮಾಡ್ತೀವಿ ಇಲ್ಲಿ ನೋಡಿ.
ಸಣ್ಣ ಎರಡಷ್ಟು ಕಿತ್ಕೊಂಡು ಸಾಕು, ಎರಡಷ್ಟೇ ಕಿತ್ಕೊಂಡು
ಚಪಾತಿ ಮಾಡಿ ಉಸ್ತೀವಿ ನಾವಿಲ್ಲಿ ಉಸ್ತೀವಿ. ನಾವ್ ಎಲ್ಲಿಗೆ ಹೋಗ್ತೀವಿ? ನಮ್ಮ ಅಪ್ಪ ಜೊತೆಗೆ ಹೋಗ್ತೀವಿ ನೋಡಿ. ಹೋಗೋದು ಹೋಗೋದು.
ಸಾಕು. ಸನ ಹೋಗೆ, ಸನ ಸನ ಹೋಗೆ, ಸಾಕು. ಸನ ಹೋಗು. ಏಯ್ ಬೇಡ ಬೇಡ ಬೇಡ. ಏಯ್ ಗಾಯ ಆಗುತ್ತದು, ಅದು ಗಮ್ಮೆಲ್ಲ ಇರುತ್ತಲ್ಲ, ಅದು ಗಾಯ ಆಗುತ್ತೆ ಸನ, ಹಂಗೆ ಕೊಡ್ಬೇಡ. ನೋಡ್ರಿ ಗಾಯ್ಸ್, ನಮ್ಮ ಹುಡುಗಿ ಮೂರಣ್ಣ ಕದ್ದಿದ್ದಾಳೆ.
ಮೂರ್ ಕಿತ್ತಿದ್ದೀನಿ, ಮನೆಗೆ ಹೋಗ್ತೀನಿ, ಬಾಯ್.
ಓಡು ಓಡು ಮನೆಗೆ ಓಡು. ಆ್ಯಕ್ಚುಲಿ ಪಾಪ ನಮ್ಮ ನಂಬಿಕೆ ಮೇಲೆ ಬಿಟ್ಟೋಗಿದ್ರು.
ಒಂದ್ ಕವರ್ ತಗೊಂಬರ್ಲಾ ಬರ್ಬೇಕಾದ್ರೆ?
ಬೇಡ ಗಾಯ್, ಬೇಡಮ್ಮ, ಸಾಕು ಮೂರು. ಅದೇ ದೊಡ್ಡ ತಪ್ಪು ಮಾಡ್ಬಿಟ್ಟಿವಿ.
ಕರೆಕ್ಟಾಗಿ ಹೇಳ್ಬೇಕು.
ನನ್ನ ಮಗ ಅಂತೂ ನಮ್ಮ ಜೊತೆ ಇದು ಯೂಟ್ಯೂಬಿಗೆ ಲೂಟ್ಯೂಬ್.
ಮ್ಯಾಂಗೋ.
ಅಲ್ಲ, ಅದು ಮಾವಿನಕಾಯಿ ಮರ ಹೋಗೇ ಬಿಡಿತು ನೋಡೋದು
ಹಿಂಗಿರವೆ.
ಆ ಕಡೆ ಲಾಸ್ಟ್.
ನಾನು ಹೇಳ್ತೀನಿ ಕೊಡು.
ಹಾಂ ಹೇಳು, ನನಗೆ ಹೇಳು, ನನಗೆ ಹೇಳು ಬಾ, ನನಗೆ ಹೇಳು ಬಾ. ಹಾಯ್, ಹಲೋ, ನಮಸ್ಕಾರ ಅಂಕಲ್ ಆಂಟಿ, ಅಕ್ಕ ತಮ್ಮ ಅಣ್ಣ, ಅಂಕಲ್ ಆಂಟಿ ಹೇಗಿದ್ದೀರಾ?
ಅಂಕಲ್ ಆಂಟಿ ಏನಿದ್ದೀರಾ?
ಹೇಗಿದ್ದೀರಾ?
ಹೇಗಿದ್ದೀರಾ?
ಊಟ ಆಯ್ತಾ?
ಊಟ ಆಯ್ತಾ?
ಹೇಗಿದೆ ನಮ್ದು ಮಾವಿನ ತೋಟ ಅಂತ ಕೇಳು.
ಹೇಗಿದೆ ನಮ್ಮ ಮನೆ ತೋಟ ಅಂತ?
ಮಾವಿನ ತೋಟ ಮಗನೇ.
ನಿಮ್ಗೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ ತೋಟ.
ತೋಟ ಅಂಗಡಿ.
ಹಾಂ.
ತೋಟ ಅಂಗಡಿ, ತೋಟ ಮಾವಿನಕಾಯಿ, ತೋಟ ಮಾವಿನಕಾಯಿ. ಅಪ್ಪ ಅಪ್ಪ, ನಾನೇ ಹೇಳ್ತೀನಿ.
ಮೇಂಟೈನ್ ಮಾಡಿಲ್ಲ ಗಾಯ್ಸ್, ನೋಡ್ರಿ ಅದಕ್ಕೆಲ್ಲ ಹುಳ ಬಿದ್ದುಬಿಟ್ಟಿದೆ ಅನಿಸುತ್ತೆ.
ಅಂತ ಹೇಳ್ತೀನಿ. ಅಪ್ಪ ಒಂದು ಕಿತ್ತಲ್ಲ.
ಏನಷ್ಟು ಮೇಂಟೈನ್. ಇದೆಲ್ಲ ಹಣ್ಣು ಎಷ್ಟು ಹುಳಿ ಇರುತ್ತೆ ಕಾಯಿದ್ದಾಗ, ಅಷ್ಟೇ ಸ್ವೀಟ್ ಇರುತ್ತೆ ನೋಡ್ರಿ ಹಣ್ಣಾದಾಗ. ಎಷ್ಟು ಚೆನ್ನಾಗಿ ಗೊಂಚು ಗೊಂಚಲು ಬಿಟ್ಟಿತ್ತು ನೋಡ್ರಿ ಅದು. ಓಕೆ ಗಾಯ್ಸ್, ನಾನು ಇಲ್ಲಿಗೆ ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಲೈವಲ್ಲಿ ಸಿಗೋಣ. ತುಂಬಾ ಬಿಸಿಲಿದೆ, ಕಣ್ಣು ಎಲ್ಲ ಉರಿತಿದೆ, ನಂಗೆ ಇರೋಕ್ಕಾಗ್ತಾಯಿಲ್ಲ.
ಮನೆಗೆ ಹೋಗೋಣ ಬನ್ನಿ.
ಸೊ ಹಾಗಾಗಿ ನಾನು ಎಂಡ್ ಮಾಡ್ತಾ ಇದ್ದೀನಿ.
ಬನ್ನಿ ಹೋಗೋಣ್ರಿ.
ಕೊನೆಯ ಸರಿ ಈ ಮಾವಿನ ಕಾಯನ್ನು ನೋಡಿ ಖುಷಿ ಪಡಿ ಗಾಯ್ಸ್. Okay, bye bye.